ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಅರಶಿನದ ಎಲೆಯಲ್ಲಿ ಸಿಹಿಯಾದ ಕಡುಬು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಸ್ಪೆಷಲ್ ಆಗಿ ನಾಗರ ಪಂಚಮಿ ದಿವಸ ಮಾಡೋದು. ನಮಗೆ ಅರಶಿನದ ಎಲೆ ಸಿಕ್ಕಿದ್ರೆ ಯಾವ ದಿನ ಕೂಡ ಮಾಡ್ಬೋದು. ಈ ಥರ ಒಂದು ರೆಸಿಪಿ ಟ್ರೈ ಮಾಡಿ ಆಯಿತಾ. ನಾನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಎರಡು ಗ್ಲಾಸ್ನಷ್ಟು ಅಂದರೆ ಅರ್ಧ ಕೆ ಜಿಯಷ್ಟು ರೇಷನಲ್ಲಿ ಸಿಗುವ ಅಕ್ಕಿ ತಗೊಂಡಿದ್ದೇನೆ, ಬಿಳಿ ಅಕ್ಕಿ. ಪುಂಡಿ ಕಡುಬು ಎಲ್ಲ ಮಾಡ್ತಾವಲ್ಲ ಆ ರೈಸ್, ರೇಷನಲ್ಲಿ ಬಿಳಿ ಅಕ್ಕಿ ಅಂದರೆ ಕಟ್ಸಂಬಾರ್ ಅಕ್ಕಿ ಸಿಗತ್ತಲ್ವ, ಅದನ್ನು ಒಂದು ಆರು ಗಂಟೆ ತನಕ ನೆನೆಸಿ ಇಡಬೇಕು. ಆಮೇಲೆ ಮಿಕ್ಸರ್ ಜಾರಿಗೆ ಆ್ಯಡ್ ಮಾಡಬೇಕು. ನಾನಿಲ್ಲಿ ಎರಡು ಬ್ಯಾಚಾಗಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ಮೊದಲು ಅಕ್ಕಿಯನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ನೀರನ್ನು ಹಾಕಿ ಗ್ರೈಂಡ್ ಮಾಡಬೇಕು. ತುಂಬ ನೈಸಾಗಿ ಆಗಬಾರ್ದು, ಸ್ವಲ್ಪ ಸ್ವಲ್ಪ ಅಂದರೆ ರವೆ ಟೈಪ್ ಆ ಥರ ಇರಬೇಕು, ತುಂಬ ನೈಸ್ ಆಗಬಾರ್ದು ಆಯಿತಾ. ಆಮೇಲೆ ಅದನ್ನು ಸ್ವಲ್ಪ ಗ್ರೈಂಡ್ ಮಾಡಲಿಕ್ಕೆ ಒಂದು ಬಣಲೆಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಹಾಕಬೇಕು. ಅಂದರೆ ಸ್ವಲ್ಪ ದಪ್ಪ ಬರಬೇಕಲ್ಲ, ಮಿಕ್ಸರ್ ಜಾರಲ್ಲಿ ತುಂಬ ದಪ್ಪ ಬರಲ್ಲ, ಹಾಗಾಗಿ ಸ್ವಲ್ಪ ಬಿಸಿ ಮಾಡಬೇಕಾಗತ್ತೆ. ಎಲ್ಲವನ್ನು ಬಣಲೆಗೆ ಹಾಕಿ ಆದಮೇಲೆ ನೆಕ್ಸ್ಟ್ ಬ್ಯಾಚ್ ಗ್ರೈಂಡ್ ಮಾಡಬೇಕು. ನಾನು ಉಳಿದ ಅಕ್ಕಿಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಒಂದು ಕಾಲು ಕಪ್ನಷ್ಟು ನಾನು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಇದು ಕಡುಬು ತುಂಬಾ ಟೇಸ್ಟ್ ಆಗುತ್ತೆ. ಹಾಗಾಗಿ ಇಲ್ಲಿ ಫಸ್ಟ್ ಬ್ಯಾಚಲ್ಲಿ ನಾನು ಉಪ್ಪು ಮತ್ತು ನೀರು ಹಾಕಿ ಗ್ರೈಂಡ್ ಮಾಡಿದ್ದೇನೆ. ಸೆಕೆಂಡ್ ಬ್ಯಾಚಲ್ಲಿ ಕಾಲು ಕಪ್ನಷ್ಟು ತೆಂಗಿನ ತುರಿ ಹಾಗೆ ನೀರು ಹಾಕಿ ಅದೇ ಥರ ಗ್ರೈಂಡ್ ಮಾಡಿ ಬಣಲೆಗೆ ಹಾಕಬೇಕು. ನೋಡಿಗೆ ಎಲ್ಲ ಗ್ರೈಂಡ್ ಆದಮೇಲೆ ನಾನು ಬಣಲೆಗೆ ಹಾಕಿದ್ದೇನೆ. ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಎಲ್ಲಿ ತನಕ ಅಂದರೆ ತುಂಬ ದಪ್ಪ ಅಲ್ಲ, ನಾವು ಪುಂಡಿ ಎಲ್ಲ ಮಾಡ್ತೇವಲ್ವ ಅಷ್ಟು ದಪ್ಪ ಆಗಬಾರ್ದು, ಒಂದು ಮುಕ್ಕಾಲು ಭಾಗದಷ್ಟು ದಪ್ಪ, ಅಂದರೆ ತುಂಬ ದಪ್ಪ ಆಗಬಾರ್ದು ಆಯಿತಾ. ಅಲ್ಲಿ ತನಕ ನಾವು ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ ಈಗ ಆಗಿದೆ. ನೋಡಿ ನಾನು ತೋರಿಸ್ತಿದ್ದೀನಲ್ಲ, ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಒಂದು ದೊಡ್ಡ ಕಪ್ಪಿನಲ್ಲಿ ಬೆಲ್ಲ ತೆಕ್ಕೊಳ್ಬೇಕು. ಆಮೇಲೆ ಒಂದು ಮೀಡಿಯಮ್ ಸೈಜ್ ಇಡೀ ತೆಂಗಿನಕಾಯಿಯನ್ನು ತುರಿದು ತೆಕ್ಕೊಂಡಿದ್ದೇನೆ. ಹಾಗೆ ಒಂದು ಸಣ್ಣ ಕಪ್ಪಿನಲ್ಲಿ ಅವಲಕ್ಕಿ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಕಪ್ಪು ಎಳ್ಳು. ಬಣಲೆಗೆ ಒಂದು ಕಪ್ಪಿನಷ್ಟು ಬೆಲ್ಲ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಬೇಕಾಯ್ತಾ. ಇಲ್ಲಿ ಪಾಕ ಏನು ಮಾಡ್ದಲ್ವ, ಸ್ವಲ್ಪ ನೀರು ಹಾಕಲಿಕ್ಕೆ, ತುಂಬ ನೀರು ಹಾಕಬೇಡಿ. ಒಂದು ಕಪ್ಪಿಗೆ ಸ್ವಲ್ಪ ಒಂದು ಕಾಲು ಕಪ್ಪು ಸಹ ಬೇಡ, ಸ್ವಲ್ಪ ನೀರು ಹಾಕಿ ಸ್ವಲ್ಪ ನೀ ಈ ಥರ ನೀರಾಗುವ ತನಕ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲ ಪಾಕ ಮಾಡುವಾಗ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಆಮೇಲೆ ತೆಂಗಿನ ತುರಿ ಹಾಕುವಾಗ ನಾವು ಲೋ ಫ್ಲೇಮಲ್ಲಿ ಇಟ್ಟು ಹಾಕಬೇಕಾಯ್ತಾ. ತುರಿ ಹಾಕಿ ಆದಮೇಲೆ ಒಮ್ಮೆ ಮಿಕ್ಸ್ ಮಾಡ್ತಾ ಇರಿ. ಆಮೇಲೆ ಅವಲಕ್ಕಿ ಹಾಗೆ ಕಪ್ಪು ಎಳ್ಳು ಹಾಕ್ತಾ ಇದ್ದೀನಿ. ಅದನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ. ಆಮೇಲೆ ಸ್ವಲ್ಪ ಏಲಕ್ಕಿ ಹುಡಿ ಮಿಕ್ಸ್ ಮಾಡ್ತಾ ಇರಿ ಆಯಿತಾ.
ಆಮೇಲೆ ಒಂದು ಚಿಟಿಕೆಯಷ್ಟು ಉಪ್ಪು, ಜಾಸ್ತಿ ಬೇಡ, ಒಂದು ಚಿಟಿಕೆಯಷ್ಟು ಮಾತ್ರ. ಸ್ವಲ್ಪ ಪಸೆ ಪಸೆ ಇರಬೇಕು, ಅದರಲ್ಲಿ ನೀರಿನಂಶ ಸ್ವಲ್ಪ ಸ್ವಲ್ಪ ಇರಬೇಕು, ಅಲ್ಲಿ ತನಕ ಮಾತ್ರ ರೋಸ್ಟ್ ಆದರೆ ಸಾಕು. ತುಂಬ ಡ್ರೈ ಆಗೋ ತನಕ ರೋಸ್ಟ್ ಮಾಡಬೇಡಿ, ಇಲ್ಲಾಂದರೆ ಮತ್ತೆ ಮತ್ತೆ ದಪ್ಪ ಆಗತ್ತೆ. ಸ್ವಲ್ಪ ಪಸೆ ಪಸೆ ಇದ್ದರೆ ಸಾಕು. ನೋಡಿ ಈಗ ಆಗಿದೆ. ಆಮೇಲೆ ಈ ಥರ ಅಟ್ಟಿ ಪಾತ್ರೆಯಲ್ಲಿ ನೀರಿಟ್ಟು ಸ್ವಲ್ಪ ಬಿಸಿ ಮಾಡ್ತಾ ಇರಬೇಕು ನಾವು ಹಾಕುವಾಗ. ನೋಡಿ ನಾನು ಅರಿಶಿಣದ ಎಲೆ ತೋರಿಸ್ತಾ ಇದ್ದೀನಿ. ಮೊದಲು ಚೆನ್ನಾಗಿ ತೊಳಿಬೇಕು. ನಿಮಗೆ ಎಲೆಯನ್ನು ಸ್ವಲ್ಪ ಕಟ್ ಮಾಡ್ಬೋದು ಆಯಿತಾ, ಅದರಲ್ಲಿ ದಂಟೆಲ್ಲ ಇರತ್ತಲ್ವ, ನಿಮಗೆ ಬೇಡದಿದ್ದರೆ ಅದನ್ನು ಕಟ್ ಮಾಡ್ಬೋದು. ನೋಡಿ ಆಮೇಲೆ ಸ್ವಲ್ಪ ಸ್ವಲ್ಪ ಹಿಟ್ಟು ತೆಗೆದು ಈ ಥರ ಪ್ರೆಸ್ ಮಾಡ್ತಾ ಇರಬೇಕು, ಸ್ವಲ್ಪ ತೆಳು ಬರುವ ತನಕ ಫುಲ್ಲು ಸ್ಪ್ರೆಡ್ ಮಾಡಬೇಕು. ಯಾಕಂದರೆ ನಾವು ಮಿಡಲಲ್ಲಿ ಸ್ವೀಟ್ ಹಾಕೋದಲ್ವ, ಹಾಗೆ ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ, ಒಬ್ಬೊಬ್ಬರು ಒಂದೊಂದು ಟೈಪ್ ಮಾಡ್ತಾರೆ, ನಾವು ಈ ಥರ ಮಾಡೋದು. ಎಷ್ಟು ತೆಳು ಆಗತ್ತೆ ಅಷ್ಟು ಈ ಥರ ಪ್ರೆಸ್ ಮಾಡಬೇಕು ನಾವು. ಆಮೇಲೆ ನಾವು ಬೆಲ್ಲದ ಸ್ವೀಟ್ ಮಾಡಿದ್ವಲ್ಲ, ಅದನ್ನು ಈ ಥರ ಮಿಡಲಿಗೆ ಹಾಕ್ತಾ ಹೋಗಬೇಕು. ನೋಡಿ ಈ ಥರ ಮಿಡಲಲ್ಲಿ. ಆಮೇಲೆ ಎರಡು ಸೈಡ್ ಕೂಡ ಈ ಥರ ಪ್ರೆಸ್ ಮಾಡಬೇಕು, ಫುಲ್ ಕವರ್ ಆಗುವ ತನಕ. ನೋಡಿ ನಾನು ತೋರಿಸ್ತಾ ಇದ್ದೀನಿ. ಈ ಥರ ಬೆಲ್ಲದ ಪಾಕದಲ್ಲಿ ಈ ಥರ ಮಾಡಿದರೆ ಅದು ಬೆಂದಾದ ಮೇಲೆ ಬೆಲ್ಲ ಸ್ಪ್ರೆಡ್ ಆಗೋದಿಲ್ಲ ಆಯಿತಾ. ಅದೊಂದು ಟಿಪ್ಸ್ ಇಲ್ಲಿ. ಈ ಥರ ಮಾಡಿದರೆ ಬೆಲ್ಲ ಸ್ಪ್ರೆಡ್ ಆಗಲ್ಲ, ಅದರಲ್ಲೇ ಇರುತ್ತೆ. ನೋಡಿ ನಿಮಗೆ ದಂಟು ಬೇಡದಿದ್ದರೆ ನೀವು ಕಟ್ ಮಾಡ್ಬೋದು, ಅಥವಾ ದೊಡ್ಡ ಎಲೆ ಆಗಿದ್ದರೆ ಮಿಡಲಲ್ಲಿ ಈ ಥರ ಕಟ್ ಮಾಡಿ ಅದರಲ್ಲಿ ಕೂಡ ಸಣ್ಣ ಸಣ್ಣ ಕಡುಬು ಮಾಡ್ಬೋದು. ಈ ಥರ ಸ್ವೀಟ್ ಕಡುಬು ನಾವು ಬಾಳೆ ಎಲೆಯಲ್ಲಿ ಕೂಡ ಮಾಡ್ಬೋದು. ಅದು ಅರಿಶಿಣದ ಎಲೆಯ ಸ್ಮೆಲ್ ಚೆನ್ನಾಗಿರತ್ತಲ್ವ, ತುಂಬಾ ಟೇಸ್ಟ್ ಆಗತ್ತೆ ತಿನ್ನುವಾಗ ಎಲ್ಲ. ಇನ್ನೂ ಇನ್ನೂ ಸಹ ಮಾಡುವವರಿಗೆ ಅರಿಶಿಣದ ಎಲೆ ಸಿಗಲಿಲ್ಲದಿದ್ದರೆ ಬಾಳೆ ಎಲೆಯಲ್ಲಿ ಕೂಡ ಈ ಥರ ಒಂದು ರೆಸಿಪಿ ಟ್ರೈ ಮಾಡಿ ಆಯಿತಾ. ನಾನೀಗ ಇನ್ನೊಂದು ಎಲೆಯಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಸೇಮ್ ಹಾಗೆ ಹಿಟ್ಟನ್ನು ಈ ಥರ ಫುಲ್ ಸ್ಪ್ರೆಡ್ ಮಾಡ್ಕೋಬೇಕು. ಆಮೇಲೆ ಬೆಲ್ಲದ ಸ್ವೀಟನ್ನು ಮಿಡಿಲಿಗೆ ಹಾಕಿ ಪ್ರೆಸ್ ಮಾಡ್ತಾ ಹೋದರೆ ಆಯಿತು.
ಕಡುಬನ್ನು ಈ ಥರ ಇಡುವಾಗ ಹೈ ಫ್ಲೇಮಲ್ಲಿ ಇಡಿ ಗ್ಯಾಸ್. ನೋಡಿ, ಕಡುಬನ್ನು ಇಡುವಾಗ ಲೋ ಫ್ಲೇಮಲ್ಲಿ ಇಟ್ಟು ಕಡುಬು ಹಾಕಿ ಆಯಿತಾ. ಆಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ ಆದಮೇಲೆ ಒಂದು ಸೆಕೆ ಬರುವ ತನಕ ಹೈ ಫ್ಲೇಮಲ್ಲಿ ಇಟ್ಟು ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಮೂವತ್ತರಿಂದ ಮೂವತ್ತೈದು ನಿಮಿಷ ತನಕ ಬೇಯಿಸಬೇಕು. ಬೆಂದ ನಂತರ ನಾನು ಬೇರೆ ಪ್ಲೇಟಿಗೆ ಹಾಕಿ ತೋರಿಸ್ತಾ ಇರೋದು. ನಿನ್ನೆ ನಾಗರ ಪಂಚಮಿ ದಿವಸ ಇದು ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಿಲ್ಲ, ಯಾಕಂದರೆ ಇದು ನಿನ್ನೆನೇ ಮಾಡಿರೋದು. ನಮಗೆ ಬೇರೆ ದಿವಸ ಕೂಡ ಅರಿಶಿಣದ ಎಲೆ ಸಿಕ್ಕಿದರೆ ಈ ಥರ ಒಂದು ರೆಸಿಪಿ ಮಾಡ್ಬೋದು. ಅರಿಶಿಣದ ಎಲೆ ಸಿಗಲಿಲ್ಲ ಅಂದರೆ ಬಾಳೆ ಎಲೆಯಲ್ಲಿ ಕೂಡ ಮಾಡ್ಬೋದು. ತುಂಬಾ ಟೇಸ್ಟ್ ಆಗಿರುತ್ತೆ ನೋಡಿ. ಈ ಥರ ಸಾಫ್ಟಾಗಿ ಕೂಡ ಆಗತ್ತೆ, ತುಂಬ ದಪ್ಪ ಆಗಿಲ್ಲ ನೋಡಿ. ಈ ಥರ ಮಾಡಿದರೆ ಒಬ್ಬೊಬ್ಬರು ಒಂದೊಂದು ಟೈಪ್ ಮಾಡ್ತಾರೆ. ಈ ಥರ ಒಂದು ರೆಸಿಪಿ ಟ್ರೈ ಮಾಡಿ ಆಯಿತಾ. ನಾನೀಗ ಆಲ್ರೆಡಿ ಹೊಂಗರೆ ಎಲೆಯಲ್ಲಿ ಅಂದರೆ ಪೊಂಗರೆ ಎಲೆಯಲ್ಲಿ ಪತ್ತೋಳಿ ಹೇಗೆ ಮಾಡೋದು ಅಂತ ತೋರಿಸಿದ್ದೇನೆ. ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡಿ ಆಯಿತಾ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.